ಗ್ರಾಮದಲ್ಲಿ ಹೆಣ್ಣುಮಕ್ಕಳ ಆರೋಗ್ಯಕ್ಕಾಗಿ ಹೊಸ ಬೆಳಕು ಕಾಣುತ್ತಿದೆ ಒಂಬತ್ತು ರಿಂದ ಹದಿನಾಲ್ಕು ವರ್ಷದೊಳಗಿನ ಆರುನೂರು ಹೆಣ್ಣು ಮಕ್ಕಳಿಗೆ ಗರ್ಭಕಂಠ ಕ್ಯಾನ್ಸರ್ ತಡೆಯುವ ಎಚ್ಪಿವಿ ಲಸಿಕೆ ಉಚಿತವಾಗಿ ನೀಡಲಾಗಿದೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಎಟಿ ರಾಮಸ್ವಾಮಿ ಮಹಿಳೆಯರ ಆರೋಗ್ಯವೇ ಸಮಾಜದ ಅಭಿವೃದ್ಧಿಗೆ ಮಾರ್ಗವಾಗುತ್ತದೆ ಎಂದು ಹೇಳಿದರು ಎಚ್ಡಿಆರ್ ಹೆಲ್ತ್ ಕೇರ್ ಫೌಂಡೇಶನ್ ಮತ್ತು ಅಮ್ಮ ದೇವಾಲಯ ಟ್ರಸ್ಟ್ ಸಹಯೋಗದಿಂದ ಈ ಲಸಿಕೆ ಎರಡು ಸಾವಿರ ರೂಪಾಯಿ ವೆಚ್ಚದಿದ್ದರೂ ಸಂಪೂರ್ಣ ಉಚಿತವಾಗಿ ನೀಡಿದರು ಜಿ ಜಿವಿ ದಿವಾಕರ್ ಅವರ ಹೇಳಿಕೆಯಲ್ಲಿ ಗರ್ಭಕಂಠ ಕ್ಯಾನ್ಸರ್ನು ತಡೆಗಟ್ಟಲು ಲಸಿಕೆ ಅತ್ಯಂತ ಪರಿಣಾಮಕಾರಿ ಎಂದರು ಎಲ್ಲ ಹೆಣ್ಣು ಮಕ್ಕಳಿಗೂ ಈ ಲಸಿಕೆ ಸಿಗುವಂತಾಗಲಿ ಎಂಬ ಆಶಯ ನಮ್ಮದು ಅಂದರು ಮಹಿಳಾ ಸಬಲೀಕರಣ ಆರೋಗ್ಯದಿಂದಲೇ ಆರಂಭವಾಗುತ್ತದೆ ಆರೋಗ್ಯವಂತ ಭವಿಷ್ಯಕ್ಕಾಗಿ ಲಸಿಕೆ ಹಾಕಿಸುವುದು ಉತ್ತಮ ಕ್ಯಾನ್ಸರ್ ತಡೆಗಟ್ಟಲಿಕ್ಕೆ ಚುಚ್ಚುಮದ್ದು ಕೊಡ್ತಾ ಇದಾರೆ ಅಂತಕ್ಕಂಥ ವಿಷಯ ತಿಳಿದ ತಕ್ಷಣ ಇಪ್ಪತ್ತ ನಾಲ್ಕು ಗಂಟೆ ಒಳಗೆ ಶ್ರೀ ಹಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ವತಿಯಿಂದ ಆ ಚುಚ್ಚುಮದ್ದನ್ನ ಉಚಿತವಾಗಿ ಕೊಡಿಸ್ಲಿಕ್ಕೆ ತೀರ್ಮಾನ ಕೈ ಹದಿನೇಳನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಇನ್ನೂರು ಮಕ್ಕಳಿಗೆ ಒಂಬತ್ತರಿಂದ ಹದಿನಾಲ್ಕು ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಅಚ್ಚುಚ್ಚು ಮದ್ದನ್ನು ಕೊಡಿಸ್ಲಾಯಿತು ಅವತ್ತು ಸುಮಾರು ಆರ್ನೂರು ಜನ ನೋಂದಣಿ ಮಾಡಿಸ್ಕೊಂಡಿದ್ರು ಮುಂದೆ ವ್ಯಾಕ್ಸಿನ್ ತೆಗೆದುಕೊಳ್ಳಿಕ್ಕೆ ಇವತ್ತು ಆ ಆರ್ನೂರು ಜನಕ್ಕೂ ಕೂಡ ವ್ಯಾಕ್ಸಿನ್ ಕೊಡ್ತಕ್ಕಂತಹ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಹೆಲ್ತ್ ಕೇರ್ ಫೌಂಡೇಶನ್ ಬೆಂಗಳೂರಿನವರು ಇನ್ನರ್ವಿಲ್ ಕ್ಲಬ್ ಆಫ್ ಹಾಸನ್ ಗೋಲ್ಡ್ ಆ ಸಂಸ್ಥೆಯವರು ಜೊತೆಗೆ ಸ್ತ್ರೀ ಮತ್ತು ಪ್ರಸತಿ ರೋಗ ತಜ್ಞ ವೈದ್ಯರುಗಳ ಒಂದು ಸಹಕಾರದೊಂದಿಗೆ ಆ ಒಂದು ಚುಚ್ಚುಮದ್ದನ್ನು ಕೊಡ್ಲಾಗ್ತದೆ ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಹೆಣ್ಣು ಮಕ್ಕಳು ಒಂಬತ್ತು ವರ್ಷದಿಂದ ಹದಿನಾಲ್ಕು ವಯಸ್ಸಿನ ವಯೋಮತಿ ಹೆಣ್ಣು ಮಕ್ಕಳು ಇದ್ದಾರೆ ಅಂಕಿಅಂಶಗಳಿಂದ ಗೊತ್ತಾಗಿದೆ ಆ ಎಲ್ಲಾ ಹೆಣ್ಣು ಮಕ್ಕಳಿಗೂ ಕೂಡ

ಇದಕ್ಕೆ ದೇವಸ್ಥಾನದ ವ್ಯವಸ್ಥಾಪಕರಾದ ರಾಮಸ್ವಾಮಿ ಅವರು ಮತ್ತೆ ಕಸಾಗ ಮತ್ತೆ ಹಾಸನ ಉಬೈಜಿ ಸೊಸೈಟಿ ಅವರು ರೋಟರಿ ಕ್ಲಬ್ ಇಲ್ಲೇ ಬೆಂಗಳೂರು ಎಲ್ಲ ಸೇರ್ಕೊಂಡ್ಬಿಡ್ತಾರೆ ನಮ್ದು ದಿವಾಕ ಸರ್ವಿಸ್ ಟ್ರಸ್ಟ್ ಅಂತ ಇದೆ ಬೆಂಗಳೂರಿಗೆ ಜೊತೆಗೆ ಆರ್ಟಿಸ್ಟ್ ಫಾರ ಅಂತ ಅಂದ್ರೆ ಏಷ್ಯನ್ ರಿಸರ್ಚ್ ಅಂಡ್ ಟ್ರೈನಿಂಗ್ ಟು ಪರ್ಸೆಂಟ್ ಟ್ರಾನ್ಸ್ಫರ್ ಅಂತ ಇಲ್ಲಿ ನಾವು ಟ್ರೈನಿಂಗ್ ರಿಸರ್ಚ್ ಎಲ್ಲ ಮಾಡ್ತಾ ಇರ್ತೀವಿ ಜೊತೆಗೆ ಇವು ಜೊತೆಗೆ ಹೆಚ್ ಡಿ ಆರ್ ಫೌಂಡೇಶನ್ ಹೆಲ್ತ್ ಕೇರ್ ಫೌಂಡೇಶನ್ ಅಂದ್ರೆ ಫೇಮ ದಿವಾಕರ್ ಹೆಲ್ತ್ ಫೌಂಡೇಶನ್ ಅಂತ ಹೆಡ್ ಇದರಿಂದ ನಾವು ಈ ಉಚಿತ ಲಸಿಕೆಗಳನ್ನ ಎಲ್ಲ ಕರ್ನಾಟಕದ ಎಲ್ಲಾ ರಾಜ್ಯ ಎಲ್ಲಾ ತಾಲೂಕುಗಳಿಗೆ ಎಲ್ಲಾ ಜಿಲ್ಲೆಗಳಿಗೆ ಕವರ್ಣ ಮಾಡ್ಕೊಂಡಿದ್ವಿ ಫಸ್ಟ್ ನಾವು ಹಾಸನ ಡಿಸ್ಟ್ರಿಕ್ಟ್ ಮತ್ತೆ ಮೈಸೂರು ಡಿಸ್ಟ್ರಿಕ್ಟ್ ಕವರ್ ಮಾಡ್ತಾ ಇದ್ವಿ ಎರಡು ಕವರ್ ಆದ್ಮೇಲೆ ನೆಕ್ಸ್ಟ್ ಬೀದರ್ ಮತ್ತೆ ಗುಲ್ಬರ್ಗ ನಾಲ್ಕು ನಾಲ್ಕು ಡಿಸ್ಟಿಕ್ಟ್ ಆಗ್ಬಿಟ್ಟು ಒಂದು ನಮ್ಮ ರಾಜ್ಯದ ಮನವಿ ಮಾಡ್ತೀವಿ ಸರ್ಕಾರಕ್ಕೆ ಈ ತರ ಲಸಿಕೆ ಕೊಡೋದಕ್ಕೆ ನಾವು ಈಗ ನಮ್ಮ ಸ್ವಂತ

ಮಹಿಳೆಯರಿಗಾಗಿ ಮಕ್ಕಳಿಗಾಗಿ ನೈನ್ ಟು ಫೋರ್ಟೀನ್ ಇಯರ್ಸ್ ಮಕ್ಳು ಏನಿರ್ತಾರೆ ಅವ್ರ ಒಂದು ಲಸಿಕಾ ಕಾರ್ಯಕ್ರಮದ ಅಭಿಯಾನವನ್ನ ಪ್ರಾರಂಭ ಮಾಡೋಣ ಅಂತ ಚಿಂತನೆಗೆ ಅಹ್ ಮಾಡ್ತು ಆ ಚಿಂತನೆ ಮಾಡುವಾಗ ಸ್ಪಾನ್ಸರ್ ಗಳನ್ನ ಹುಡುಕ್ತಾ ಇದ್ರು ನಮಗೆ ಅತ್ಕುಲ್ಗೂಡಿನಲ್ಲಿ ಮಾಜಿ ಶಾಸಕರಾದಂತ ಎ ಟಿ ರಾಮಸ್ವಾಮಿ ಅವರು ನಮಗೆ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು ಒಂದೇ ಮಾತಲ್ಲಿ ಎಷ್ಟ್ ಜನಕ್ಕಾಗುತ್ತೆ ಅಷ್ಟು ಜನಕ್ಕೂ ಮಾಡ್ಸೋಣ ಮೇಡಮ್ ಅಂತ ಹೇಳಿ ಒಂದೇ ಮಾತಿನಲ್ಲಿ ಹೇಳಿದ್ರು ಈ ರೀತಿಯ ನಾಯಕರುಗಳು ನಮ್ಗೆ ಸಿಗೋದು ಅಹ್ ತುಂಬಾ ಕಷ್ಟದ್ದೆ ಅಂತ ನಾನ್ ಹೇಳ್ಬೋದು ಈ ಮೂಲಕ ನಾನು ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂತಂದ್ರೆ ಈಗಾಗ್ಲೇ ಹದಿನೇಳನೇ ತಾರೀಕಿಗೆ ಇನ್ನೂರು ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಆಗಿತ್ತು ಇವತ್ತು ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಜನವರಿಯಲ್ಲಿ ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಇವತ್ತು ಪ್ರಾರಂಭ ಆಗಿದೆ ಬೆಳಗ್ಗೆ ಏಳುವರೆಯಿಂದ ಈ ಅಭಿಯಾನ ಸ್ಟಾರ್ಟ್ ಆಗಿದೆ ನಾನು ಡಾಕ್ಟರ್ ಭಾರತಿ ರಾಜಶೇಖರ್ ಕರ್ನಾಟಕದ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ಸಂಘದ ಅಧ್ಯಕ್ಷ ಇಂದು ಹಾಸನ ಜಿಲ್ಲೆ ಅರ್ಕಲ್ಗೋಡು ಕ್ಷೇತ್ರದ ಅರಸಿಕಟ್ಟೆ ಅಮ್ಮನ ಸನ್ನಿಧಿಯಲ್ಲಿ ಆರ್ನೂರು ಮಕ್ಕಳಿಗೆ ನಾವು ಒಂದು ಹೆಚ್ ಲಸಿಕೆ ಅರಿವಿನ ಕಾರ್ಯಕ್ರಮ ಮತ್ತು ಲಸಿಕೆ ಹಾಕಿಸ್ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಉಚಿತವಾಗಿ ಈ ಒಂದು ಹೆಚ್ ಪಿ ವಿ ಲಸಿಕೆಯನ್ನ ಒಂಬತ್ತರಿಂದ ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳಿಗೆ ಇಪ್ಪತ್ತ ಒಂಬತ್ತನೇ ತಾರೀಕು ಹಮ್ಮಿಕೊಂಡಿದ್ದೀವಿ ಇದು ಬಹಳ ಸಂತೋಷದ ವಿಷಯ ಕಾರಣ ಈ ಹೆಚ್ ಪಿ ವಿ ಲಸಿಕೆಯನ್ನು ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ನಾವು ನೀಡುವುದರಿಂದ ಕ್ಯಾನ್ಸರ್ ಸರ್ವಿಸ್ ಅಂದ್ರೆ ಕರ್ಪಕಂಠದ ಕ್ಯಾನ್ಸರ್ ಅನ್ನುವ ಮಹಾಮಾರಿಯನ್ನು ನಾವು ನಿರ್ಮೂಲನೆ ಮಾಡಲು ಇದು ಒಂದು ಬಹಳ ಮಹತ್ವವಾದ ಒಂದು ದೊಡ್ಡ ಕಾರ್ಯಕ್ರಮ ಇದು ಇವತ್ತು ಭಾರತ ದೇಶದಲ್ಲಿ ಒಂದು ಬಹಳ ಮಹತ್ವವಾದ ಒಂದು ಕಾರ್ಯಕ್ರಮ ಕಾರಣ ಏನಂದ್ರೆ ಆರ್ನೂರು ಮಕ್ಕಳಿಗೆ ಒಂದೇ ಸಲ ನಾವು ಆ ಮಕ್ಕಳಿಗೆ ಯಾವುದೇ ಒಂದು ಹಣವನ್ನು ತಗೊಳ್ಳದೆ ನಮ್ಮ ಸಂಸ್ಥೆಗಳಿಂದ ನಾವು ಧನ ಸಹಾಯವನ್ನು ಮಾಡಿ ಅವರಿಗೆ ಅರಿವಿನ ಕಾರ್ಯಕ್ರಮವನ್ನು ಕೊಟ್ಟು ಅವರ ಒಪ್ಪಿಗೆಯನ್ನು ಪಡೆದು ನಾವು ಈ ಒಂದು ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ